ರೆಡ್ಡಿಯವರು ಸಾಕಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಅಂದರೆ ಸಾಹಿತ್ಯ ಅವರು ಹೇಳಿದ್ದು ನಿಜ. ಯಾಕೆಂದರೆ ಇದು ನಾವು ಶಿಕ್ಷಣ ಕ್ಷೇತ್ರದ ಬಗ್ಗೆ ಮಾತಾಡಬೇಕು ಅಂದರೆ, ಈಗ ಸುಮ್ಮನೆ ಒಂದು ಸಿಂಪಲ್ ಒಂದು ಉದಾಹರಣೆ ಹೇಳ್ತೀನಿ. ಒಬ್ಬ ನಮ್ಮ ಮನೆ ಕೆಲಸದವಳಿಗೆ ನಾಳೆಯಿಂದ ನೀನು ಕೆಲಸಕ್ಕೆ ಬರಬೇಡ ಅಂತಂದರೆ ಅವಳು ಬೇರೆ ಮನೆ ಕೆಲಸ ಹುಡ್ಕೊಂಡು ಹೋಗ್ತಾಳೆ. ನಮಗೆಲ್ಲ ಗೊತ್ತಿರುವಂಥದ್ದು, ಅದೇನು ಅವಳಿಗೆ ದೊಡ್ಡ ವಿಚಾರವೇ ಅಲ್ಲ. ಆದರೆ ಅದೇ ಒಬ್ಬ ಮಲ್ಟಿನ್ಯಾಷನಲ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರುವಂತಹ 2-3 ಡಿಗ್ರಿ ಹೋಲ್ಡರ್ಸ್ಗೆ ನಾಳೆಯಿಂದ ನೀನು ಕೆಲಸ ಇಲ್ಲ, ನಿಮಗೆ ನಮ್ಮ ಪ್ರಾಜೆಕ್ಟ್ಸ್ ಇಲ್ಲ, ಕಂಪನಿ ಮುಚ್ಚೋಗುತ್ತೆ ಅಂದರೆ ಅವನು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾನೆ. ಯಾಕೆ ಅಂದರೆ ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಇವತ್ತು ಅವರಿಗೆ ಬೇಕಾದಂಥ ಶಿಕ್ಷಣವನ್ನು ಕೊಡ್ತಾ ಇಲ್ಲ. ಉದ್ಯೋಗ ಸೃಷ್ಟಿ ಆಗ್ತಾ ಇದೆ ಅಷ್ಟು ಬಿಟ್ಟರೆ ಅವರಿಗೆ ಈ ಸಂಸ್ಕಾರ ಆಗಲಿ ಅಥವಾ ಅವರಿಗೆ ಒಂದು ಆತ್ಮವಿಶ್ವಾಸವನ್ನು ತುಂಬ್ತಾ ಇಲ್ಲ ನಮ್ಮ ಶಿಕ್ಷಣ ಕ್ಷೇತ್ರ ಅನ್ನೋದು ಒಂದು ಬೇಸರದ ಸಂಗತಿ ಇವತ್ತಿದ್ದು. ಇವರು ಹೇಳಿದಾಗೆ ಈಗ ಕುವೆಂಪು, ಬೇಂದ್ರೆ ಅವರು ಅವ್ರ ಹೆಸರು ಹೇಳೋದೇ ಆಗಿದೆಯೇ ಹೊರತು ಯಾರು ಕೂಡ ಮತ್ತೊಬ್ಬ ಕುವೆಂಪು ಆಗಲಿ, ಮತ್ತೊಬ್ಬ ಕಣವಿ ಆಗಲಿ, ಮತ್ತೊಬ್ಬ ಗಿರೀಶ್ ಕಾರ್ನಾಡ್ ಆಗಲಿ ಹುಟ್ಟಿ ಬರ್ತಾ ಇಲ್ಲ. ಅಂತ ಸಾಹಿತ್ಯಗಳು, ಸಾಹಿತ್ಯ ಅನ್ನೋದು ನಮ್ಮಲ್ಲಿ ನಶಿಸಿ ಹೋಗ್ತಾ ಇದೆ. ಅದನ್ನ ಬೆಳೆಸಬೇಕು ಅಂದ್ರೆ ಇಂಥ ಕಾರ್ಯಕ್ರಮಗಳಾಗಬೇಕು. ನೋಡಿ, ಏನಂದ್ರೆ ಬದುಕಿನಲ್ಲಿ ವೈವಿಧ್ಯತೆ ಹೆಚ್ಚಾಗಿರುತ್ತೆ. ಯಾಕೆಂದ್ರೆ ಶಾಲೆ ಒಂದೇ ಪಾಠವನ್ನ ಎಲ್ಲರಿಗೂ ಒಂದೇ ರೀತಿಯಲ್ಲಿ ಹೇಳ್ಕೊಡುತ್ತೆ. ಆದ್ರೆ ಬದುಕು ಅನುಭವದ ಪಾಠವನ್ನ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ವಿಭಿನ್ನ ರೀತಿಯಲ್ಲಿ ತಿಳಿಸ್ಕೊಡುತ್ತೆ. ಆದ್ರಿಂದ ಅನುಭವ ಮತ್ತೆ ಬದುಕು ಕೊಡುವಂತಹ ಪಾಠ ಆಗ್ಲಿ, ಶಿಕ್ಷಣ ಆಗ್ಲಿ ಯಾವ ವಿಶ್ವವಿದ್ಯಾನಿಲಯ ಕೂಡ ಕೊಡೋದಕ್ಕೆ ಸಾಧ್ಯ ಇಲ್ಲ. ಅದು ಸತ್ಯವಾದಂತಹ ಸಂಗತಿ. Da Ra Bendre ಅವರು ಬಾರೋ ಸಾಧನ ಕೇರಿಗೆ ಮರಳಿ ನಿನ್ನಿ ಊರಿಗೆ ಅಂತ ಬರೀತಾರೆ. ಆದ್ರೆ ಅವ್ರು ಬರೆದಂತ ಸಂದರ್ಭ ಎಂಥದ್ದು ಗೊತ್ತಾ? ಸಂಭ್ರಮದ ಕಾವ್ಯವನ್ನ ಬರೀತಾರೆ. ಆದ್ರೆ ಸಂದರ್ಭ ಎಂಥದ್ದು ಅಂದ್ರೆ ಅವರಿಗೆ ಕೆಲಸ ಇರ್ಲಿಲ್ಲ, ತಿನ್ನೋದಕ್ಕೆ ಅನ್ನ ಇರ್ಲಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ಬಾರೋ ಸಾಧನ ಕೇರಿಗೆ ಮರಳಿ ನಿನ್ನಿ ಊರಿಗೆ ಅಂತ ಬರೀತಾರೆ. ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹ್ಯಾಂಗ ನೋಡಲೆ ನಿನ್ನ. ಕೇಳಿದ್ರೆ ಇದ್ಯಾವುದೋ ಒಂದು ಪ್ರೇಮ ಕವಿತೆ ಅಂತ ಅನ್ಸುತ್ತೆ. ಆದ್ರೆ ಸ್ವಂತ ಮಗನನ್ನ ಕಳ್ಕೊಂಡು ಹೆಂಡತಿ ಅವರನ್ನ ದೃಷ್ಟಿ ಇಟ್ಟು ನೋಡಿದಾಗ ಅವಳಿಗೆ ಇವರು ಬರೆದಂತಹ ಹಾಡಿದು. ಅಂದ್ರೆ ನೋಡಿ, ಎಂತೆಂಥ ಸಂದರ್ಭದಲ್ಲೂ ಕೂಡ ಸಾಹಿತ್ಯ ಅನ್ನೋದು ಹೆಂಗ್ ಜನ್ಮ ತಾಳತ್ತೆ ಅನ್ನೋದು, ಅದಕ್ಕೆ ಕವಿ ಮನ ಬೇಕು, ಕವಿ ದೃಷ್ಟಿ ಬೇಕು. ಕಾಳಿದಾಸ ನಮಗೆ ಒಂದು ಮೋಡ ಅನ್ನೋದು ಮೋಡ ಅಷ್ಟೇನೆ, ಆದ್ರೆ ಕಾಳಿದಾಸ ಮೇಘದೂತವನ್ನ ಸೃಷ್ಟಿ ಮಾಡ್ದ. ಮೇಘದೂತ ಬರ್ತಿದ್ದೆ ಮೋಡಗಳನ್ನ ನೋಡಿ. ಅಂತಹ ಕವಿಗಳು ಹುಟ್ಟಿ ಬರಬೇಕು. ಶ್ರೀಯುತ ಪ್ರಹ್ಲಾದ್ ರೆಡ್ಡಿ ಅವರು ಅದ್ಭುತವಾಗಿ ಮಾತನಾಡಿದ್ದಾರೆ. ಅಂತಹ ಸಾಹಿತ್ಯ ಮತ್ತೆ ಬರಬೇಕು, ಅಂತಹ ಕವಿಗಳು ಹುಟ್ಟಿ ಬರಬೇಕು, ಅಂತಹ ಒಂದು ಸಾಹಿತ್ಯ ಸಂಭ್ರಮ ನಮ್ಮಲ್ಲಿ ನೆಲೆಯಾಗಿರ್ಬೇಕು ಯಾವಾಗ್ಲೂ ಅನ್ನುವಂತಹ ಆಶಯವನ್ನ ಇಟ್ಕೊಂಡು ಈಗ ಕಾರ್ಯಕ್ರಮದ ಮುಂದಿನ.